ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಕ್ಷೇತ್ರದ ಲೋಕಸಭಾ ಸದಸ್ಯ ಸುನೀಲ್ ಬೋಸ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಆಯಸ್ಸು ವೃದ್ಧಿಗೆ ಪ್ರಾರ್ಥನೆ ಸಲ್ಲಿಸಿದರು. ಸುನೀಲ್ ಬೋಸ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸಂಸದರ ಆಪ್ತ ಸಹಾಯಕ ಬಸವರಾಜು ನೇತೃತ್ವದಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗ ಜಮಾವಣೆಗೊಂಡ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಮಹಾಲಕ್ಷ್ಮಿ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸುನೀಲ್ ಬೋಸ್ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಆಯಸ್ಸು ವೃದ್ಧಿಗೆ ಪ್ರಾರ್ಥಿಸಿದರು. ನಂತರ ಟಿ.ನರಸೀಪುರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಅಲ್ಲಿ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಿ ಸಂಸದರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಕೊಳ್ಳೇಗಾಲ ರಸ್ತೆಯಲ್ಲಿರುವ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ.ಡಿ.ಬಸವರಾಜು, ಕುಕ್ಕೂರು ಗಣೇಶ್, ಹೆಮ್ಮಿಗೆ ಶೇಷಾದ್ರಿ, ಸೋಸಲೆ ಪರಶಿವಮೂರ್ತಿ, ಪುರಸಭೆ ಮಾಜಿ ಸದಸ್ಯ ರಘು, ಅನೂಪ್ ಗೌಡ, ಹೆಮ್ಮಿಗೆ ಸೋಮಣ್ಣ, ಕೊಳತ್ತೂರು ಕುಮಾರ್, ಉಕ್ಕಲಗೆರೆ ಬಸವಣ್ಣ, ಶ್ರೀಕಂಠ, ತುಂಬಲ ಪ್ರಕಾಶ್, ಲತಾ ಜಗದೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾತಕ್ಕೋಸ್ಕರ ಬಂದು ಒಳಕ ಅವರು ಪೂಜಾರಪ್ಪ ಹೇಳ್ತವ್ರ ವಸ್ತ್ರದಲ್ಲಿ.
ಅವರೇ ಜಾಸ್ತಿ ಮಾಡೋದು ಈಗ.
ಸ್ವಲ್ಪ ಉದ್ದಕ್ಕಿರೋರ ಹಿಂದಿಂದ ನಿಂತ್ಕೊಂಡ್ರ, ಸುಳ್ಳಕ್ಕಿರೋರ ಹಿಂದೆ ನಿಂತ್ಕೊಂಡ್ರ. ಬರ, ನೀನು ಬರ. ಏ ರಾಮ, ರಾಮ, ಅಲ್ಲೋಗ್ಬಿಡು. ಅಲ್ಲೇ ಏ ಅಲ್ಲೋಗ ಬರಯ್ಯ. ಏ.
ಸುನೀಲ್ ಬೋಸ್ ಅವರ ಒಂದು ಜನ್ಮ ದಿನಾಂಕದಿಂದ ನಾವು ಟಿ ನರಸೀಪುರ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸೇರಿ ಅವ್ರಿಗೆ ಮುಂದೆ ಇನ್ನೂ ಉನ್ನತವಾದಂಥ ಅಧಿಕಾರ ಸಿಕ್ಕಿ ಮತ್ತೆ ಅವ್ರ ತಂದೆಗೆ ಅವ್ರಿಗೆಲ್ಲ ಈ ರಾಜ್ಯದಲ್ಲಿ ಮತ್ತೆ ಈ ದೇಶದಲ್ಲಿ ಒಳ್ಳೆ ಅಧಿಕಾರಿಗಳು ಸಿಕ್ಕಿ ಇನ್ನೂ ಅವರು ಯಶಸ್ವಿಯಾಗಿ ಕ್ಷೇತ್ರನ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಬಹಳ ಆಸೆ ಪಡ್ತಾ ಇದೀವಿ.
ಏ ರಂಗರಾಮ, ಸೈಡ್ ಕರ್ಕೋಗು.
ಕ್ಷೇತ್ರದ ಜನಕ್ಕೆಲ್ಲ, ಕ್ಷೇತ್ರದ ಜನ ಎಲ್ಲ ಸೇರಿ ನಾವು ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಅವ್ರ ಬಗ್ಗೆ ಹಾರೈಸ್ತಾ ಇದೀವಿ. ಒಳ್ಳೇದಾಗ್ಲಿ.
ಸ್ವಲ್ಪ ಸ್ವಲ್ಪ ಒಂದ್ಸರಿ ಒಂದು ನಿಮಿಷ, ಒಂದು ನಿಮಿಷ ಮಾತಾಡಿ.
ಚಾಮರಾಜನಗರ ಚಾಮರಾಜನಗರ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಜನಪ್ರಿಯವರಾದಂತಹ ಸನ್ಮಾನ್ಯ ಸುನೀಲ್ ಬೋಸ್ ರವರ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಟಿ ನರಸೀಪುರ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಜನ್ಮದಗೋಸ್ಕರ ಅವ್ರಿಗೊಂದು ಅರ್ಚನೆ ಮಾಡಿ ಪೂಜೆ ಸಲ್ಲಿಸಿ ನಂತರ ಅಲ್ಲಿ ಒಂದು ಅವರ ಹುಟ್ಟುಹಬ್ಬದ ಒಂದು ಕೇಕ್ ಅನ್ನ ಕಟ್ ಮಾಡುವ ಮುಖಾಂತರ ಅವ್ರ ಜನ್ಮದಿನದ ಆಚರಣೆಯನ್ನ ನಮ್ಮ ಕ್ಷೇತ್ರದ ಎಲ್ಲಾ ಜನತೆಯು ಕೂಡ ನಮ್ಮ ಮುಖಂಡರುಗಳು ಅತಿ ಹೆಚ್ಚಾಗಿ ಬಂದು ಅವ್ರಿಗೆ ಹಾರೈಸ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಮತ್ತೆ ಅವ್ರಿಗೆ ಉನ್ನತವಾದ ಇನ್ನೂ ಅಧಿಕಾರವನ್ನು ಸಿಕ್ಕಿ ಯಶಸ್ಸಾಗಿ ಹೆಚ್ಚಿನ ಜನ ಸೇವೆಯನ್ನ ಮಾಡೋದಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಬಸವರಾಜ್, ನೀನೊಂದೆರಡು ಮಾತಾಡು.
ನಮ್ಮೆಲ್ಲರ ನೆಚ್ಚಿನ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಚಿರಪರಿಚಿತರಾದಂಥ ಸುನೀಲ್ ಬೋಸ್ ಅಣ್ಣನವರ ಹುಟ್ಟುಹಬ್ಬನ ಇಡೀ ಕ್ಷೇತ್ರಾದ್ಯಂತ ಎಲ್ಲ ಕಾರ್ಯಕರ್ತರುಗಳು ಇವತ್ತು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸಿ ಎಲ್ಲರೂ ಅವ್ರ ಆಯುಸ್ಸು, ಆರೋಗ್ಯ, ಆಶೀರ್ವಾದ ದೊರಕಲಿ ಅಂದ್ಬಿಟ್ಟು ನಾವು ಗುಂಜ ನರಸಿಂಹಸ್ವಾಮಿ ಹತ್ರ ಕೇಳ್ಕೊಂಡು ಇನ್ನೂ ಹೆಚ್ಚಿನ ನಮ್ಮ MP ಸಾಹೇಬರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಹಂಗೆ ನಮ್ಮ ಮಿನಿಸ್ಟರ್ ಸಾಹೇಬರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆ ದೇವ್ರ ಹತ್ರ ಪ್ರಾರ್ಥನೆ ಇಟ್ಟು ಎಲ್ಲರೂ ಮನವಿ ಮಾಡ್ಕೊತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳ ಕೋರ್ತಾ ನನ್ನ ಮಾತನ್ನು.